ಸ್ನೇಹಿತರೆ ನಮಸ್ತೆ, welcome to Chaithanya Career Academy. ಸ್ನೇಹಿತರೆ, ಈ ವರ್ಷದ ಕೆಸೆಟ್ ಪರೀಕ್ಷೆಯ ತಾತ್ಕಾಲಿಕ ಫಲಿತಾಂಶಗಳ ಆಧಾರದ ಮೇಲೆ ಆ ತಾತ್ಕಾಲಿಕ ಕಟ್ ಆಫ್ ಪಟ್ಟಿಯನ್ನ ಪ್ರಕಟ ಮಾಡಲಾಗಿರುವಂತದ್ದು. ಎಲ್ಲರೂ ಕೂಡ ಕಟ್ ಆಫ್ ಅಂಕಗಳನ್ನು ನೋಡಿರ್ತೀರಿ. ಸೊ ನಿಮಗೆ ಆಲ್ರೆಡಿ ಈಗಾಗಲೇ ಗೊತ್ತಾಗಿರ್ತದೆ ಯಾರೆಲ್ಲ ಕ್ವಾಲಿಫೈ ಆಗಿದ್ರೆ ಅಂತೇಳಿ. ಸೊ ಇಲ್ಲಿ ಫಲಿತಾಂಶವನ್ನ ತಾತ್ಕಾಲಿಕ ಫಲಿತಾಂಶ ಅಥವಾ ತಾತ್ಕಾಲಿಕ ಕಟ್ ಆಫ್ ಪಟ್ಟಿ ಅಂತ ಹೇಳಿದ್ರು ಕೂಡ ಇದೇ ಫೈನಲ್ ಆಗಿರುವಂತ ಕಟ್ ಆಫ್ ಪಟ್ಟಿ ಅಥವಾ ಫೈನಲ್ ರಿಸಲ್ಟ್ ಆಗಿರುವಂತದ್ದು. ಹಾಗಾಗಿ ಈ ಫೈನಲ್ ರಿಸಲ್ಟ್ ಬರ್ಬೋದು ನಿಮ್ಗೆ ಮುಂದಕ್ಕೆ. ಸೊ ಈ ಫೈನಲ್ ರಿಸಲ್ಟಿಗೂ ಈಗ ಬಂದಿರುವಂತಹ ಕಟ್ ಆಫ್ ಪಟ್ಟಿಗೂ ದೊಡ್ಡ ಏನು ವ್ಯತ್ಯಾಸ ಆಗೋದಿಲ್ಲ. ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಇದೇ ಫೈನಲ್ ಆಗಿರ್ತದೆ. ಇದೇ ರೀತಿಯಲ್ಲಿ ಕಟ್ ಆಫ್ ಅಂಕಗಳು ಪ್ರಕಟ ಆಗ್ತವೆ. ಸೊ ಒಂದಷ್ಟು ವೇರಿಯೇಷನ್ ಆದ್ರೂ ಕೂಡ ಕೆಲವೊಂದಿಷ್ಟು ಸಬ್ಜೆಕ್ಟ್ಗಳಿಗೆ, ಕೆಲವೊಂದಿಷ್ಟು ಕೆಟಗರಿಗಳಿಗೆ ಮಾತ್ರ ವೇರಿಯೇಷನ್ ಆಗ್ಬೋದು. ಸೊ ಒಂದೆರಡು ಮೂರು ಅಂಕಗಳ ವ್ಯತ್ಯಾಸ ಆಗ್ಬೋದೇ ಹೊರತು ಪ್ಯಾಟರ್ನ್ ಅಂತೂ ಇದೇ ರೀತಿ ಇರ್ತದೆ, ಕಟ್ ಆಫ್ ಇದೇ ರೀತಿ ಇರ್ತದೆ, ಆಲ್ಮೋಸ್ಟ್ ಫೈನಲ್ ಇದು. ಸೊ ಹಾಗಾಗಿ ಮುಂದೆ ಬರುವಂತಹ ಕಟ್ ಆಫ್ ಪಟ್ಟಿಯಲ್ಲಿ ಆ ಕಟ್ ಆಫ್ ವೇರಿಯೇಷನ್ ಆಗ್ಬೋದು. ನಾವು ಈಗ ತಾತ್ಕಾಲಿಕ ಪಟ್ಟಿಯ ಆಧಾರದಲ್ಲಿ ಅರ್ಹತೆಯಿಂದ ಹೊರಗಡೆ ಉಳಿದಂತಹ ಅಭ್ಯರ್ಥಿಗಳು ಕೂಡ ಕ್ವಾಲಿಫೈ ಆಗ್ಬೋದು, ನಾವು ಕ್ವಾಲಿಫೈ ಆಗ್ಬೋದು ಅನ್ನೋಂತ ಒಂದು ಹೋಪ ಇದ್ರೆ ಅದನ್ನ ಬಿಟ್ಟು ಬಿಡಿ. ಸೊ ಅದು ಸಾಧ್ಯ ಇಲ್ಲ. ಬದಲಾದ್ರೆ ಕೆಲವೊಂದಿಷ್ಟು ಸಬ್ಜೆಕ್ಟ್ಗಳಿಗೆ ಮಾತ್ರ, ಅದು ಕೂಡ ಕೆಲವೊಂದಿಷ್ಟು ಕೆಟಗರಿಗಳಿಗೆ ಮಾತ್ರ. ಸೊ ಮುಂದಿನ ಪ್ರಕ್ರಿಯೆ ನಿಮ್ಮ ದಾಖಲಾತಿ ಪರಿಶೀಲನೆಯ ಹಂತ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರ್ತದೆ. ಈಗ ಈ ವರ್ಷದ ಕೆಸೆಟ್ ಪರೀಕ್ಷೆಯಲ್ಲಿ ಅವರು ಪ್ರಕಟಣೆಯಲ್ಲಿ ಹೇಳಿದ್ದಾರೆ, ಒಟ್ಟು ಎಂಟು ಸಾವಿರದ ಮುನ್ನೂರ ಎಂಬತ್ತ ಮೂರು ಜನ ಅಭ್ಯರ್ಥಿಗಳು ಕ್ವಾಲಿಫೈ ಆಗಿದ್ದಾರೆ ಅಂತೇಳಿ ಹೇಳಿದ್ದಾರೆ. ಸೊ ಇವರೆಲ್ಲರಿಗೂ ಕೂಡ ಕೆಸೆಟ್ eligibility certificate ಅನ್ನು ಕೊಡ್ತಾರೆ. ಸೊ kset eligibility certificate ಅನ್ನು ಕೊಡಬೇಕಿದ್ರೆ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅನ್ನು ಮಾಡ್ಕೊಳ್ಬೇಕು, ಮೂಲ ದಾಖಲಾತಿಗಳ ಪರಿಶೀಲನೆಯನ್ನ ಮಾಡಿಸ್ಕೊಳ್ಬೇಕು. ಸೊ ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಾಗೆ ಫೈನಲ್ ರಿಸಲ್ಟ್ ಬಂದ ನಂತರ ಸಪರೇಟ್ ಆಗಿ ಒಂದು ಪ್ರಕಟಣೆಯನ್ನ ಹೊರಡಿಸ್ತಾರೆ. ಸೊ ಇಂತಿಂತ ವಿಷಯಗಳ ಅಭ್ಯರ್ಥಿಗಳು ಇಂತಹ ದಿನಾಂಕದಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಹಾಜರಾಗಬೇಕು ಅಂತೇಳಿ ಹೇಳ್ತಾರೆ. ಸಪರೇಟ್ ಆದಂತಹ ಒಂದು ಶೆಡ್ಯೂಲ್ ಅನ್ನ ಡೇಟ್ ವೈಸ್ ಫಿಕ್ಸ್ ಮಾಡ್ತಾರೆ. ಆ ದಿನಾಂಕದಂದು ನೀವು ನಿಮ್ಮ ಸೀರಿಯಲ್ ನಂಬರ್ ವೈಸ್ ನಿಮ್ಮ ಸಬ್ಜೆಕ್ಟ್ ಇರುವ ಹೊತ್ತು ಅದೇ ಡೇಟಿಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಹೋಗಿ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅನ್ನು ಮಾಡಿಸ್ಕೊಳ್ಬೇಕು. ಸೊ ಡಾಕ್ಯುಮೆಂಟ್ ವೆರಿಫಿಕೇಶನ್ ಎಲ್ಲಿರ್ತದೆ ಅಂತ ಹೇಳಿದ್ರೆ ಬೆಂಗಳೂರಿನಲ್ಲಿರುವಂತಹ ಮಲ್ಲೇಶ್ವರಂನಲ್ಲಿರುವಂತಹ ಕೆ ಇ ಎ ಕಚೇರಿಯಲ್ಲಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಕಚೇರಿಯಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರುತ್ತೆ. ಸೊ ಡಾಕ್ಯುಮೆಂಟ್ ವೆರಿಫಿಕೇಶನ್ ಶೀಘ್ರದಲ್ಲಿ ನಡೀಬಹುದು. ಮುಂದಿನ ತಿಂಗಳ ಆರಂಭದಲ್ಲಿ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕ್ ಅಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರ್ಬೋದು. ಫೈನಲ್ ರಿಸಲ್ಟ್ ಬಂದ ನಂತರ ಒಂದು ಎರಡು ದಿವಸಗಳ ಕಾಲಾವಕಾಶ ಮಾತ್ರ ನಿಮಗೆ ಸಿಗ್ಬೋದು. ಸೊ ಅದಾದ ನಂತರ ಇಮಿಡಿಯೇಟ್ ಆಗಿ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ನಿಮ್ಮನ್ನ ಕರೀತಾರೆ. ಸೊ ಹಾಗಾಗಿ ಯಾವುದೇ ಕ್ಷಣದಲ್ಲಿ ಫಲಿತಾಂಶ ಬಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಕರೆದ್ರು ಕೂಡ ನೀವು ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ನೀವು ಸಿದ್ಧರಾಗಿರಬೇಕು. ಸೊ ಹಾಗಾಗಿ ಈ ಎಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ಈ ಡಾಕ್ಯುಮೆಂಟ್ ವೆರಿಫಿಕೇಶನ್ ಹಂತದಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಯಾವ ರೀತಿ ಇರ್ತದೆ, ಸೊ ಯಾವುದೆಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ನೀವು ತೆಗೆದುಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾದಂತಹ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಹಾಗಾಗಿ ಎಲ್ಲವನ್ನು ಕೂಡ ನೋಡ್ಕೊಳ್ಳಿ. ನೋಡಿ, ಕಳೆದ ವರ್ಷದ ಕೆಸೆಟ್ ಪರೀಕ್ಷೆಯಲ್ಲಿ ಕಲಿ ಪರೀಕ್ಷೆ ಆದ ನಂತರ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕರೆದಿದ್ರು. ಅದರ ಆಧಾರದ ಮೇಲೆ ನಾನೀಗ ಇಲ್ಲಿ ಹೇಳ್ತಿರುವಂತದ್ದು. ಸೊ ಅದೇ ಮಾನದಂಡದ ಆಧಾರದಲ್ಲಿ ಅದೇ ಪ್ಯಾಟರ್ನ್ ಅಲ್ಲಿ ಈ ವರ್ಷ ಕೂಡ ಡಾಕ್ಯುಮೆಂಟ್ ವೆರಿಫಿಕೇಶನ್ ನಡೀತದೆ. ಏನು ಚೇಂಜಸ್ಗಳು, ಬದಲಾವಣೆಗಳು ಆಗೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಮೂಲ ದಾಖಲಾತಿಗಳ ಪರಿಶೀಲನೆಗೆ ಹಾಜರಾಗುವಂತಹ ಅಭ್ಯರ್ಥಿಗಳಿಗೆ ಪ್ರಮುಖವಾಗಿರುವಂತಹ ಸೂಚನೆಗಳನ್ನ ಕೊಟ್ಟಿದ್ದಾರೆ. ನೋಡಿ, ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗುವಂತಹ ಅಭ್ಯರ್ಥಿಗಳು ಪ್ರಾಧಿಕಾರದಿಂದ ನಿಗದಿಪಡಿಸಿದಂತಹ ದಿನಾಂಕದಿಂದ ಹಾಜರಾಗತಕ್ಕದ್ದು.
ನಿಗದಿಪಡಿಸಿದ ದಿನಾಂಕದಂದು ಹಾಜರಾಗದ ಅಭ್ಯರ್ಥಿಗಳಿಗೆ ಇತರ ದಿನಾಂಕದಂದು ಮೂಲ ದಾಖಲೆಗಳ ಪರಿಶೀಲನೆಗೆ ಅವಕಾಶ ನೀಡಲಾಗುವುದಿಲ್ಲ ಅಂತೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಅವರೊಂದು ಡೇಟ್ ಅಂತ ಫಿಕ್ಸ್ ಮಾಡ್ತಾರೆ. ಇಂತಹ ಸಬ್ಜೆಕ್ಟ್ಗೆ ಇಂತಹ ಸೀರಿಯಲ್ ನಂಬರ್ ಇರುವಂತಹ ಅಭ್ಯರ್ಥಿಗಳಿಗೆ ಇಂತಹ ದಿನಾಂಕದಂದು ನಾವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ತೇವೆ. ಅಲ್ಲಿ ಸಮಯವನ್ನು ಕೂಡ ಸ್ಪಷ್ಟವಾಗಿ ನಮೂದು ಮಾಡಿರ್ತಾರೆ. ಸೊ ನೀವು ಅದನ್ನ ಕರೆಕ್ಟ್ ಆಗಿ ನೋಡ್ಕೊಂಡು ನಿಮ್ಮ ಶೆಡ್ಯೂಲ್ ಇರುವ ಹೊತ್ತು ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಹಾಜರಾಗಬೇಕು. ಸೊ ಅದು ಬಿಟ್ಟು ಬೇರೆ ಯಾವುದೋ ಸಬ್ಜೆಕ್ಟ್ ಇರುವ ಹೊತ್ತು ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಹಾಜರಾದ್ರೆ ಅಲ್ಲಿ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅನ್ನ ಮಾಡುವುದಿಲ್ಲ ಅಂತ ಇಲ್ಲಿ ಸ್ಪಷ್ಟವಾಗಿ ಪ್ರಕಟಣೆಯಲ್ಲಿ ಹೇಳ್ತಾರೆ. ಸೊ ಆನಂತರ ಇನ್ನೊಂದು ಪ್ರಮುಖವಾಗಿರುವಂತಹ ಸೂಚನೆ ಏನಂತ ಹೇಳಿದ್ರೆ, ಅಭ್ಯರ್ಥಿಗಳು ಸಲ್ಲಿಸುವ ಎಲ್ಲಾ ಮೂಲ ದಾಖಲಾತಿಗಳು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದೊಳಗೆ ಜಾರಿಯಾಗಿರತಕ್ಕದ್ದು ಅಂತೇಳಿ. ಸೊ ಅಂದ್ರೆ ಅಭ್ಯರ್ಥಿಗಳು ನೀವು ಅಪ್ಲಿಕೇಶನ್ ಹಾಕುವಂತ ಸಂದರ್ಭದಲ್ಲಿ ಏನೆಲ್ಲ ಕ್ಲೈಮ್ ಮಾಡಿರ್ತೀರಿ, ಸೊ ಅದೆಲ್ಲವೂ ಕೂಡ ಎಲ್ಲಾ ಮೀಸಲಾತಿ ಆಗಿರ್ಬೋದು ಅಥವಾ ನಿಮ್ಮ ಅಕಾಡೆಮಿಕ್ ಡೀಟೇಲ್ಸ್ ಗಳಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತಹ ಮಾರ್ಕ್ಸ್ ಕಾರ್ಡ್ಗಳಾಗಿರ್ಬೋದು, ಎಲ್ಲವೂ ಕೂಡ ಕೆಸೆಟ್ ಪರೀಕ್ಷೆಗೆ ಅರ್ಜಿಯನ್ನ ಸಲ್ಲಿಸಲು ಇದ್ದಂತಹ ಕೊನೆಯ ದಿನಾಂಕ ಅಂದ್ರೆ ಇಪ್ಪತ್ತ ನಾಲ್ಕು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಸೊ ಈ ದಿನಾಂಕಕ್ಕಿಂತ ಮುಂಚೆ ಜಾರಿಯಾಗಿರತಕ್ಕದ್ದು ಅಂತೇಳಿ ಕೇಳಿದ್ದಾರೆ. ಸೊ ಅದರ ನಂತರ ಜಾರಿಯಾದಂತಹ ಪ್ರಮಾಣ ಪತ್ರ ಅದು ಊರ್ಜಿತ ಆಗುದಿಲ್ಲ, ಅದು ಅನೂರ್ಜಿತ ಅಂತೇಳಿ ಕನ್ಸಿಡರ್ ಮಾಡ್ತಾರೆ. ಹಾಗಾಗಿ ಎಲ್ಲ ಸರ್ಟಿಫಿಕೇಟ್ಗಳು, ಫಾರ್ ಎಕ್ಸಾಂಪಲ್ ನಿಮ್ಮ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಆಗಿರ್ಬೋದು ಅಥವಾ ನಿಮ್ಮ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು ಅಥವಾ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಆಗಿರ್ಬೋದು, ಎಲ್ಲವೂ ಕೂಡ ಇಪ್ಪತ್ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕಿಂತ ಮುಂಚೆ ಜಾರಿಯಾಗಿರತಕ್ಕದ್ದು, ಅದಕ್ಕಿಂತ ಮುಂಚೆ ಇಶ್ಯೂ ಆಗಿರಬೇಕು. ಅದನ್ನ ಡೇಟ್ ಅನ್ನು ಒಂದ್ಸಲ ಕ್ರಾಸ್ ವೆರಿಫೈ ಮಾಡ್ಕೊಳ್ಳಿ. ಸೊ ಆನಂತರ ಇಲ್ಲಿ ಇನ್ನೊಂದು ಪ್ರಮುಖವಾಗಿರುವಂತಹ ಸೂಚನೆ ಅಂತ ಏನಂತ ಹೇಳಿದ್ರೆ, ಅಭ್ಯರ್ಥಿಗಳು ಮೂಲ ದಾಖಲೆಗಳ ಪರಿಶೀಲನೆಯ ಸಮಯದಲ್ಲಿ ಕಡ್ಡಾಯವಾಗಿ ಮೂಲ ದಾಖಲಾತಿಗಳನ್ನ ಹಾಜರುಪಡಿಸತಕ್ಕದ್ದು. ಸೊ ಮೂಲ ದಾಖಲಾತಿಗಳು ಅಂದ್ರೆ ಒರಿಜಿನಲ್ ಡಾಕ್ಯುಮೆಂಟ್ಸ್ ಗಳನ್ನೇ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಗೆ ತೆಗೆದುಕೊಂಡು ಹೋಗ್ಬೇಕು. ಸೊ ಒಂದು ವೇಳೆ ನಿಮ್ಮ ಹತ್ರ ಡಾಕ್ಯುಮೆಂಟ್ ವೆರಿಫಿಕೇಶನ್ ಸಂದರ್ಭದಲ್ಲಿ ಮೂಲ ದಾಖಲಾತಿಗಳು ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಅಲ್ಲಿ ನಿಮಗೆ ಕೆಸೆಟ್ eligibility certificate ಅನ್ನು ಕೊಡೋದಿಲ್ಲ, ಇಶ್ಯೂ ಮಾಡೋದಿಲ್ಲ. ಹಾಗಾಗಿ ಎಲ್ಲ ಮೂಲ ದಾಖಲಾತಿಗಳನ್ನ, ಒರಿಜಿನಲ್ ಡಾಕ್ಯುಮೆಂಟ್ಸ್ ಗಳನ್ನ ರೆಡಿ ಮಾಡಿ ಇಟ್ಕೊಂಡು ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಹಾಜರಾಗಬೇಕು. ಸೊ ಒಂದು ವೇಳೆ ಕೆಲವು ಅಭ್ಯರ್ಥಿಗಳಲ್ಲಿ ಅಂದ್ರೆ ಅವರು ಎಲ್ಲಿಯಾದ್ರೂ ವರ್ಕ್ ಮಾಡ್ತಿರುವಂತ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಇನ್ಸ್ಟಿಟ್ಯೂಷನ್ಸ್ಗಳು, ಆರ್ಗನೈಸೇಷನ್ಸ್ಗಳು ಅಥವಾ ಕಂಪನಿಯಲ್ಲಿ ನೀವು ವರ್ಕ್ ಮಾಡ್ತಾ ಇದ್ರೆ ಕೆಲವೊಂದಿಷ್ಟು ಕಾಂಟ್ರಾಕ್ಟ್ ಪರ್ಪಸ್ಗೆ ಬೇಕಾಗಿ ಅಥವಾ ಬಾಂಡ್ ಅಗ್ರಿಮೆಂಟ್ ಏನಾದರೂ ಇದ್ದಂತ ಸಂದರ್ಭದಲ್ಲಿ ಕಂಪನಿಯವರು ಅಥವಾ ಆ ಇನ್ಸ್ಟಿಟ್ಯೂಷನ್ಸ್ ಅವರು ನಿಮ್ಮ ಮಾರ್ಕ್ಸ್ ಕಾರ್ಡ್ ಅನ್ನ, ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಅನ್ನ ತೆಗೆದುಕೊಂಡು ಇಟ್ಟುಕೊಂಡಿರ್ತಾರೆ. ಸೊ ಹಾಗಾಗಿ ಅಂತ ಸಂದರ್ಭದಲ್ಲಿ ಏನಾದರೂ ಅಂತ ಪ್ರಮೇಯ ಏನಾದರೂ ಇದ್ರೆ ಸೊ ನೀವು ಮಾರ್ಕ್ಸ್ ಕಾರ್ಡ್ ಅನ್ನ ಸಂಬಂಧಪಟ್ಟಂತ ಸಂಸ್ಥೆಯಿಂದ ನಾವು ಈ ಉದ್ದೇಶಕ್ಕಾಗಿ ನಮಗೆ ಈ ಮಾರ್ಕ್ಸ್ ಕಾರ್ಡ್ ಬೇಕು ಅಂತೇಳಿ ಅದನ್ನ ಪಡ್ಕೊಂಡು ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಹೋಗಬೇಕು. ಸೊ ಅದು ಬಿಟ್ಟು ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಹೋಗಿ ಯಾವುದೇ ಒಂದು ಒರಿಜಿನಲ್ ಡಾಕ್ಯುಮೆಂಟ್ಸ್ ಇಲ್ಲ ಅಂತ ಹೇಳಿದ್ರು ಕೂಡ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇನ್ಕಂಪ್ಲೀಟ್ ಆಗ್ತದೆ, ನಿಮಗೆ ಕೆಸೆಟ್ eligibility certificate ಸಿಗೋದಿಲ್ಲ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಆನಂತರ ಅಭ್ಯರ್ಥಿಗಳು ಈ ಕೆಳಕಂಡ ಮೂಲ ದಾಖಲಾತಿಗಳನ್ನು ಮತ್ತು ಪತ್ರಾಂಕಿತ ಅಧಿಕಾರಿಗಳನ್ನು ದೃಢೀಕೃತವಾದಂತಹ ಎರಡು ಜೆರಾಕ್ಸ್ ಪ್ರತಿಗಳನ್ನ ದಾಖಲಾತಿಗಳ ಪರಿಶೀಲನಾ ಸಮಯದಲ್ಲಿ ಕಡ್ಡಾಯವಾಗಿ ಹಾಜರುಪಡಿಸತಕ್ಕದ್ದು ಅಂತೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಏನೆಲ್ಲ ಹೇಳಿದ್ದಾರೆ ಅಂತ ಹೇಳಿದ್ರೆ, ಪರೀಕ್ಷೆಯ ಪ್ರವೇಶ ಪತ್ರ ಅಂದ್ರೆ ಹಾಲ್ ಟಿಕೆಟ್, ಅಡ್ಮಿಟ್ ಕಾರ್ಡ್ ನಿಮಗೆ ಇಂಪಾರ್ಟೆಂಟ್. ಅದರ original copy room invigilator sign ಮಾಡಿರ್ತಾರೆ ಏನು ಎಕ್ಸಾಮ್ ಟೈಮ್ ಅಲ್ಲಿ, ಆ ಕಾಪಿ ಬೇಕು, ಹಾಲ್ ಟಿಕೆಟ್ ಒರಿಜಿನಲ್ ಕಾಪಿ ಬೇಕು. ಸೊ ಅದ್ರ ಜೊತೆಗೆ ಅದರ ಎರಡು ಜೆರಾಕ್ಸ್ ಕಾಪಿಯನ್ನ ನೀವು ಅಟೆಸ್ಟೇಷನ್ ಮಾಡಿಸ್ಕೊಳ್ಬೇಕು. ಅಟೆಸ್ಟೇಷನ್ ಯಾರಿಂದ ಮಾಡಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಪತ್ರಾಂಕಿತ ಅಧಿಕಾರಿಗಳು. ಪತ್ರಾಂಕಿತ ಅಧಿಕಾರಿಗಳು ಅಂತ ಹೇಳಿದ್ರೆ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ವೃಂದದ ಅಧಿಕಾರಿಗಳು. ಫಾರ್ ಎಕ್ಸಾಂಪಲ್, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾಗಿರ್ಬೋದು ಅಥವಾ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾಗಿರ್ಬೋದು, ಇನ್ಚಾರ್ಜ್ ಆಗುದಿಲ್ಲ, ಫುಲ್ ಟೈಮ್. ಹಾಗೇನೆ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು, ತಹಶೀಲ್ದಾರರು, ಇಂತಹ ಗ್ರೂಪ್ ಬಿ ಅಥವಾ ಗ್ರೂಪ್ ಎ ವೃಂದದ ಅಧಿಕಾರಿಗಳು ಗೆಜೆಟೆಡ್ ಅಧಿಕಾರಿಗಳಾಗಿರ್ತಾರೆ. ಇವರಿಂದ ನೀವು ಎರಡು ಸೆಟ್ ಜೆರಾಕ್ಸ್ ಕಾಪಿಯನ್ನು ಅಟೆಸ್ಟೇಷನ್ ಮಾಡಿಸ್ಕೊಳ್ಬೇಕು. ಇಲ್ಲೆಲ್ಲ ಏನು ಡಾಕ್ಯುಮೆಂಟ್ಸ್ ಹೇಳಿದರೆ ಎಲ್ಲವನ್ನು ಕೂಡ ಅಟೆಸ್ಟೇಷನ್ ಮಾಡಿಸ್ಕೊಳ್ಬೇಕು. ಹಾಗೇನೆ ಇಲ್ಲಿ ಹಾಲ್ ಟಿಕೆಟ್ ಆದ ನಂತರ ಜಾರಿಯಲ್ಲಿ ಇರುವಂತಹ ಆಧಾರ್ ಕಾರ್ಡ್ ಗುರುತಿನ ಒರಿಜಿನಲ್ ಆಧಾರ್ ಕಾರ್ಡ್ ಮತ್ತು ಎರಡು ಸೆಟ್ ಜೆರಾಕ್ಸ್ ಕಾಪಿಗೆ ನೀವು ಅಟೆಸ್ಟೇಷನ್ ಮಾಡಿಸ್ಕೊಳ್ಬೇಕು. ಹಾಗೆಯೇ ಸ್ನಾತಕೋತ್ತರ ಪದವಿಯ ಎಲ್ಲಾ ವರ್ಷಗಳ ಅಥವಾ ಎಲ್ಲಾ ಸೆಮಿಸ್ಟರ್ಗಳ ಅಂಕಪಟ್ಟಿ ಮತ್ತು ಪಾಸಿಂಗ್ ಸರ್ಟಿಫಿಕೇಟ್ ಪತ್ರ. ಸೊ ಎಲ್ಲ ಪಿ ಜಿ ಮಾರ್ಕ್ಸ್ ಕಾರ್ಡ್ ಬೇಕು, ಎಲ್ಲಾ ಸೆಮಿಸ್ಟರ್ಗಳ ಪಿ ಜಿ ಮಾರ್ಕ್ಸ್ ಕಾರ್ಡ್ ಬೇಕು. ಹಾಗೇನೆ ಆನ್ಯುವಲ್ ಸ್ಕೀಮ್ ಅಂದ್ರೆ ಆನ್ಯುವಲ್ ಸ್ಕೀಮ್ ಅದು ಮಾರ್ಕ್ಸ್ ಕಾರ್ಡ್ ಬೇಕು. ಹಾಗೇನೆ ಪಾಸಿಂಗ್ ಸರ್ಟಿಫಿಕೇಟ್ ಪತ್ರ ಅಂದ್ರೆ ಯೂನಿವರ್ಸಿಟಿ ಕಡೆಯಿಂದ ನಿಮ್ಮ ಕೋರ್ಸ್ ಕಂಪ್ಲೀಟ್ ಆದ್ದಕ್ಕಾಗಿ ಒಂದು ಸರ್ಟಿಫಿಕೇಟ್ ಅನ್ನು ಕೊಡ್ತಾರೆ, ಕಾನ್ವೊಕೇಶನ್ ಸರ್ಟಿಫಿಕೇಟ್ ಅಥವಾ ಪಾಸಿಂಗ್ ಸರ್ಟಿಫಿಕೇಟ್ ಅಂತ ಕೂಡ ಕರೀತಾರೆ. ಸೊ ಇದನ್ನ ನೀವು ಪಡ್ಕೊಳ್ಬೇಕು ಯೂನಿವರ್ಸಿಟಿ ಕಡೆಯಿಂದ. ಸೊ ಇದನ್ನ ಪಡ್ಕೊಂಡು ಅದನ್ನು ಕೂಡ ಡಾಕ್ಯುಮೆಂಟ್ ವೆರಿಫಿಕೇಶನ್ ಹಂತದಲ್ಲಿ ನೀವು ಪ್ರೊಡ್ಯೂಸ್ ಮಾಡಬೇಕು. ಇದು ಇಲ್ಲ ಅಂತ ಹೇಳಿದ್ರೆ ನಿಮಗೆ ಕೆಸೆಟ್ eligibility certificate ಸಿಗಲ್ಲ, ಪಾಸಿಂಗ್ ಸರ್ಟಿಫಿಕೇಟ್ ಬೇಕೇ ಬೇಕು. ಇದನ್ನ ಇಲ್ಲಿ ಸೂಚನೆಯಲ್ಲಿ ಹೇಳಿದ್ದಾರೆ, ಪ್ರಕಟಣೆಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಒಂದು ವೇಳೆ ನೀವು ರೀಸೆಂಟ್ ಆಗಿ ನಿಮ್ಮ ಪಿ ಜಿಯನ್ನು ಮುಗಿಸಿದ್ದೀರಿ, ಪಾಸಿಂಗ್ ಸರ್ಟಿಫಿಕೇಟ್ ಅಥವಾ ಯೂನಿವರ್ಸಿಟಿ ಕಡೆಯಿಂದ ಕೊಡುವಂತಹ ಘಟಿಕೋತ್ಸವ ಪ್ರಮಾಣ ಪತ್ರ ಸಿಕ್ಕಿಲ್ಲ ಅಥವಾ ನಾವು ಪಡ್ಕೊಂಡಿಲ್ಲ ಅಂತ ಹೇಳಿದ್ರೆ ನೀವು at least provisional passing certificate ನೀವು ಅಟ್ಲೀಸ್ಟ್ ಪ್ರೊವಿಷನಲ್ ಪಾಸಿಂಗ್ ಸರ್ಟಿಫಿಕೇಟ್ ಆದ್ರೂ ಯೂನಿವರ್ಸಿಟಿಯಲ್ಲಿ ಅಪ್ಲೈ ಮಾಡಿ ಅದನ್ನ ಪಡ್ಕೊಂಡು ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಅಟೆಂಡ್ ಆಗಿ. ಸೊ ಯಾವುದೇ ಒಂದು ಮೂಲ ದಾಖಲಾತಿಗಳು ಅಥವಾ ಅಲ್ಲಿ ಕೇಳಿರುವಂತಹ ಯಾವುದೇ ದಾಖಲಾತಿಗಳು ನಿಮ್ಮ ಹತ್ರ ಇಲ್ಲ ಅಂತ ಹೇಳಿದ್ರೆ ನಿಮಗೆ ಕೆಸೆಟ್ eligibility certificate ಕೊಡಲ್ಲ, ಅದನ್ನ ಪೆಂಡಿಂಗ್ ಇಡ್ತಾರೆ. ಹಾಗಾಗಿ ಎಲ್ಲ ಡಾಕ್ಯುಮೆಂಟ್ಸ್ ಗಳನ್ನು ಕೂಡ ನೀವು ರೆಡಿ ಮಾಡಿ ಇಟ್ಕೊಂಡು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಹಾಜರಾಗಬೇಕು. ಹಾಗೆಯೇ ಪಿ ಎಚ್ ಡಿ ಪ್ರಮಾಣ ಪತ್ರ, ಪಿ ಎಚ್ ಡಿ ಮಾಡಿದ್ದೇವೆ ಅಂತೇಳಿ ನೀವು ಅಪ್ಲಿಕೇಶನ್ ಹಾಕುವಂತ ಸಂದರ್ಭದಲ್ಲಿ ಮೆನ್ಷನ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಪ್ರಮಾಣ ಪತ್ರ ಬೇಕು. ಸೊ ಇವೆಲ್ಲವೂ ಕೂಡ ಕಂಪಲ್ಸರಿ ಎಲ್ಲರೂ ಕೂಡ ಬೇಕಾಗಿರುವಂತದ್ದು, ಇನ್ಕ್ಲೂಡಿಂಗ್ ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಗಳು ಹಾಗೇನೆ ಕೆಟಗರಿ ವ್ಯಾಪ್ತಿಯಲ್ಲಿ ಬರುವಂತಹ ಅಭ್ಯರ್ಥಿಗಳಿಗೆ. ಸೊ ಇದರ ಜೊತೆಗೆ ನೀವು ಕೆಸೆಟ್ ಅಪ್ಲಿಕೇಶನ್ ಕಾಪಿಯನ್ನು ಕೂಡ ಅದರ ಒರಿಜಿನಲ್ ಕಾಪಿ ಮತ್ತು ಎರಡು ಸೆಟ್ ಜೆರಾಕ್ಸ್ ಕಾಪಿಯನ್ನ ಅಟೆಸ್ಟೇಷನ್ ಮಾಡಿಸ್ಕೊಂಡು ಅದನ್ನು ಕೂಡ ತೆಗೆದುಕೊಂಡು ಹೋಗಿ. ಹಾಗೆಯೇ ಆನ್ಲೈನ್ ಫೀ ಪೇಮೆಂಟ್ ಅಕ್ನಾಲಜ್ಮೆಂಟ್ ಅದನ್ನು ಕೂಡ ಅಟೆಸ್ಟೇಷನ್ ಮಾಡಿಸ್ಕೊಂಡು ನೀವು ಅದನ್ನು ಕೂಡ ಡಾಕ್ಯುಮೆಂಟ್ ವೆರಿಫಿಕೇಶನ್ ಹಂತದಲ್ಲಿ ತೆಗೆದುಕೊಂಡು ಹೋಗಿ. ಸೊ ಇದರ ಜೊತೆಗೆ ಇನ್ನು ಕೆಟಗರಿ ವ್ಯಾಪ್ತಿಯಲ್ಲಿ ಬರುವಂತಹ ಅಭ್ಯರ್ಥಿಗಳಿಗೆ ಸಪರೇಟ್ ಆಗಿ ಇಲ್ಲಿ ಕೊಟ್ಟಿದ್ದಾರೆ ಏನೆಲ್ಲ ಬೇಕು ಅಂತೇಳಿ. ಸೊ ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯಲ್ಲಿ ಈ ಕೆಳಗಂಡ ಮೀಸಲಾತಿಗಳನ್ನ ಕೋರಿದಲ್ಲಿ ಮಾತ್ರ ಈ ಕೆಳಕಂಡ ಮೂಲ ದಾಖಲಾತಿಗಳನ್ನ ಒದಗಿಸತಕ್ಕದ್ದು ಅಂತೇಳಿ. ಆ ಅಂದ್ರೆ ಜನರಲ್ ಮೆರಿಟ್ ವ್ಯಾಪ್ತಿಯಲ್ಲಿ ಬರುವಂತಹ ಅಭ್ಯರ್ಥಿಗಳು ಇಲ್ಲಿ ಹೇಳಿರುವಂತಹ ಈ ಕೆಳಗಡೆ ಹೇಳಿರುವಂತಹ ಡಾಕ್ಯುಮೆಂಟ್ಸ್ ಗಳನ್ನು ಪ್ರೊಡ್ಯೂಸ್ ಮಾಡಬೇಕಾದಂತಹ ಅವಶ್ಯಕತೆ ಇಲ್ಲ. ಕೇವಲ ಕೆಟಗರಿ ವ್ಯಾಪ್ತಿಯಲ್ಲಿ ಬರುವಂತಹ ಅಭ್ಯರ್ಥಿಗಳು, ಅದು ಒ ಬಿ ಸಿ ವರ್ಗದ ಅಭ್ಯರ್ಥಿಗಳಾಗಿರ್ಬೋದು ಅಥವಾ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಾಗಿರ್ಬೋದು, ಹಾಗೆಯೇ ವಿಕಲಚೇತನ ಅಭ್ಯರ್ಥಿಗಳು, ಟ್ರಾನ್ಸ್ಜೆಂಡರ್ ಅಭ್ಯರ್ಥಿಗಳು, ಇವರೆಲ್ಲರೂ ಕೂಡ ಈ ಎಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ಪ್ರೊಡ್ಯೂಸ್ ಮಾಡಬೇಕು. ನೋಡಿ, ಇಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳು ಫಾರ್ಮ್ ಡಿ ನಮೂನೆಯಲ್ಲಿ ಜಾತಿ ಪ್ರಮಾಣ ಪತ್ರವನ್ನ ಸಲ್ಲಿಸತಕ್ಕದ್ದು. ಸೊ ಇಲ್ಲಿ ನೀವು ಫಾರ್ಮ್ಯಾಟ್ ನ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬೇಡಿ. ಸೊ ನಿಮಗೆ ಸಂಬಂಧಪಟ್ಟಂತ ಪ್ರಾಧಿಕಾರಗಳು ಏನು ಜಾತಿ ಆದಾಯ ಪ್ರಮಾಣ ಪತ್ರವನ್ನ ಇಶ್ಯೂ ಮಾಡುವ ಸಂದರ್ಭದಲ್ಲಿ ಅಲ್ಲಿ ಸರ್ಟಿಫಿಕೇಟ್ ಅಲ್ಲಿ ಮೆನ್ಷನ್ ಮಾಡ್ತ ಮಾಡಿರ್ತಾರೆ ಇಂಥ ಫಾರ್ಮ್ಯಾಟ್ ಅಲ್ಲಿ ಅಂತೇಳಿ. ಮೇಲೆ ನೀವು ಕಾಣ್ಬೋದು ನಮೂನೆ ಡಿ, ನಮೂನೆ ಎಫ್, ನಮೂನೆ ಇ ಅಂತ ಹೇಳಿ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಅದರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಬೇಡಿ, ಅದೇ ಫಾರ್ಮೆಟ್ ಅಲ್ಲಿ ಇರುತ್ತೆ, ಅದನ್ನ ನೀವು ಪ್ರೊಡ್ಯೂಸ್ ಮಾಡ್ಕೋಬೇಕು. ಪ್ರವರ್ಗ ಒಂದರ ಅಭ್ಯರ್ಥಿಗಳು ಫಾರ್ಮ್ ಇ ನಮೂನೆಯಲ್ಲಿ ಪ್ರಮಾಣ ಪತ್ರ ಸಲ್ಲಿಸಬೇಕು. ಕೆಟಗರಿ ಒನ್ ಅಭ್ಯರ್ಥಿಗಳು ಫಾರ್ಮ್ ಇ ಫಾರ್ಮೆಟ್ ಅಲ್ಲಿ ಪ್ರಮಾಣ ಪತ್ರವನ್ನ ಸಲ್ಲಿಸಬೇಕು, ಅದೇ ಫಾರ್ಮೆಟ್ ಅಲ್ಲಿ ಬರುತ್ತೆ. ಹಾಗೆಯೇ two A, two B, three A ಮತ್ತು ತ್ರೀ ಬಿ ವರ್ಗದ ಅಭ್ಯರ್ಥಿಗಳು ಫಾರ್ಮ್ ಎಫ್ ನಮೂನೆಯಲ್ಲಿ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು ಅಂತೇಳಿ ಕೇಳಿದ್ದಾರೆ. ಸೊ ಹಾಗೇನೆ ಇನ್ನು ಪ್ರಮುಖವಾಗಿ ವಿವಾಹಿತ ಅಭ್ಯರ್ಥಿಗಳು ಒಟ್ಟು ಕುಟುಂಬದ ಆದಾಯವನ್ನ ಘೋಷಿಸಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಸಕ್ಷಮ ಪ್ರಾಧಿಕಾರದಿಂದ ಪಡೆದು ಸಲ್ಲಿಸತಕ್ಕದ್ದು. ವಿವಾಹಿತ ಅಭ್ಯರ್ಥಿಗಳು ಅಂತ ಹೇಳಿದ್ರೆ ಅಲ್ಲಿ ವಿವಾಹಿತ ಪುರುಷ ಅಭ್ಯರ್ಥಿಗಳು ಕೂಡ ಬರ್ತಾರೆ, ವಿವಾಹಿತ ಮಹಿಳಾ ಅಭ್ಯರ್ಥಿಗಳು ಕೂಡ ಬರ್ತಾರೆ. ಸೊ ಇಂಥ ಅಭ್ಯರ್ಥಿಗಳು ಏನ್ ಮಾಡಬೇಕು, ಆ ಪುರುಷ ಅಭ್ಯರ್ಥಿಗಳು ಕೂಡ ತಮ್ಮ ಒಟ್ಟು ಆದಾಯವನ್ನ ಘೋಷಿಸಬೇಕು. ಆ ತಮ್ಮ ಆದಾಯ ಮತ್ತು ತಮ್ಮ ಪತ್ನಿಯ ಆದಾಯವನ್ನ ಕೂಡ ಘೋಷಿಸಿ ಇನ್ಕಮ್ ಸರ್ಟಿಫಿಕೇಟ್ ಅನ್ನ, ಆದಾಯ ಪ್ರಮಾಣ ಪತ್ರವನ್ನ ಪಡೆದಿರಬೇಕು. ಅದನ್ನೇ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಹಂತದಲ್ಲಿ ಪ್ರೊಡ್ಯೂಸ್ ಮಾಡಬೇಕು. ಹಾಗೆಯೇ ವಿವಾಹಿತ ಮಹಿಳಾ ಅಭ್ಯರ್ಥಿಗಳು ತಮ್ಮ ಹೆಸರಿನೊಂದಿಗೆ ಅವರ ಪತಿಯ ಹೆಸರಿನಲ್ಲಿ ಜಾರಿಯಾಗಿರ್ತಕ್ಕಂಥ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನ ಸಕ್ಷಮ ಪ್ರಾಧಿಕಾರದಿಂದ ಪಡೆದು ಸಲ್ಲಿಸತಕ್ಕದ್ದು. ನೀವು ಕೂಡ ತಮ್ಮ ಹೆಸರಿನ ಜೊತೆ ತಮ್ಮ ಪತಿಯ ಹೆಸರಿರುವಂತಹ ಜಾತಿ ಆದಾಯ ಪ್ರಮಾಣ ಪತ್ರವನ್ನ ಸಲ್ಲಿಸಬೇಕು ಅಂತೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಒಂದು ವೇಳೆ ವಿವಾಹಿತ ಮಹಿಳಾ ಅಭ್ಯರ್ಥಿಗಳು ತಮ್ಮ ಹೆಸರಿನ ಜೊತೆ ತಮ್ಮ ಹೆಸರಿನ ಜೊತೆ ತಮ್ಮ ತಂದೆಯ ಹೆಸರಿರುವಂತಹ ಜಾತಿ ಆದಾಯ ಪ್ರಮಾಣ ಪತ್ರವನ್ನ ಪ್ರೊಡ್ಯೂಸ್ ಮಾಡಿದರೆ ಅದು ಅನೂರ್ಜಿತ ಆಗ್ತದೆ, ಅದನ್ನ ಕನ್ಸಿಡರ್ ಮಾಡುವುದಿಲ್ಲ. ವಿವಾಹಿತ ಮಹಿಳಾ ಅಭ್ಯರ್ಥಿಗಳ ಜಾತಿ ಆದಾಯ ಪ್ರಮಾಣ ಪತ್ರದಲ್ಲಿ ತಮ್ಮ ಪತಿಯ ಹೆಸರೇ ಇರಬೇಕು, ಇದು ಸ್ಪಷ್ಟವಾಗಿ ಹೇಳಿದ್ದಾರೆ. ಇದನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಳಿ. ಹಾಗೆಯೇ ವಿಶೇಷ ಚೇತನ ಅಭ್ಯರ್ಥಿಗಳು ವಿವಿಧ ಅಂಗವೈಕಲ್ಯತೆಗೆ ಸಂಬಂಧಪಟ್ಟಾಗೆ ಶೇಕಡ ನಲವತ್ತಕ್ಕೆ ಕಡಿಮೆ ಇಲ್ಲದಿರುವ ಬಗ್ಗೆ ನೀವು ನಿಗದಿತ ನಮೂನೆಯಲ್ಲಿ ಅಂಗವಿಕಲತೆಯ ಬಗ್ಗೆ ಜಿಲ್ಲಾ ಮಟ್ಟದ ವೈದ್ಯಕೀಯ ಮಂಡಳಿಯಿಂದ ನೀಡಲಾದಂತಹ ವೈದ್ಯಕೀಯ ಪ್ರಮಾಣ ಪತ್ರವನ್ನ ಯು ಡಿ ಐ ಡಿ ಕಾರ್ಡ್ನೊಂದಿಗೆ ಸಲ್ಲಿಸತಕ್ಕದ್ದು ಅಂತೇಳಿ ಹೇಳಿದ್ದಾರೆ. ವಿಶೇಷ ಚೇತನ ಅಭ್ಯರ್ಥಿಗಳಿಗೆ ಇದು ಅಂದ್ರೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಕ್ಯಾಂಡಿಡೇಟ್ಸ್ಗಳಿಗೆ. ಸೊ ನೀವು ಏನ್ ಮಾಡಬೇಕು, ನಿಮ್ಮ ಅಂಗವೈಕಲ್ಯತೆಯ ಬಗ್ಗೆ ಡಿಸ್ಟ್ರಿಕ್ಟ್ ಸರ್ಜನ್ ಇಂದ, ಜಿಲ್ಲಾ ಶಸ್ತ್ರಚಿಕಿತ್ಸಕರಿಂದ ಪಡೆದಂತಹ ಅಂಗವಿಕಲ ಪ್ರಮಾಣ ಪತ್ರ ಅಥವಾ ವೈದ್ಯಕೀಯ ಪ್ರಮಾಣ ಪತ್ರವನ್ನ ನೀವು ಪ್ರೊಡ್ಯೂಸ್ ಮಾಡಬೇಕು. ಸೊ ಈಗ ಎಲ್ಲಾ ವಿಕಲಚೇತನರಿಗೆ ಕೂಡ U D I D card ಅಂತೇಳಿ ಈಗ ಕೊಡ್ತಾರೆ. ಸೊ ಈ U D I D card ನ ಜೊತೆಗೆ ಅಲ್ಲಿ ಒಂದು ಸರ್ಟಿಫಿಕೇಟ್ ಅಂತೇಳಿ ಕೊಡ್ತಾರೆ. U D I D card ನ ಜೊತೆಗೆ ನೀವು ಆ U D I D ವೆಬ್ಸೈಟ್ಗೆ ಹೋಗಿ ಅಲ್ಲಿ ಡಿಸೇಬಿಲಿಟಿ ಸರ್ಟಿಫಿಕೇಟ್ ಅಂತೇಳಿ ನೀವು ಸಿಗುತ್ತೆ ನಿಮಗೆ. U D I D card ನ ಜೊತೆನೆ ಡಿಸೇಬಿಲಿಟಿ ಸರ್ಟಿಫಿಕೇಟ್ ಅಂತ ಸಿಗುತ್ತೆ. ಸೊ ಅದರಲ್ಲಿ ವೈದ್ಯರು ನಿಮ್ಮ ಅಂಗವೈಕಲ್ಯತೆಯ ಬಗ್ಗೆ ಸ್ಪಷ್ಟವಾದಂತಹ ವಿವರಗಳನ್ನು ನಮೂದು ಮಾಡಿರ್ತಾರೆ. ಯಾವ ವಿಧದ ಅಂಗವಿಕಲತೆ, ಎಷ್ಟು ಪರ್ಸೆಂಟೇಜ್ ಇದೆ, ಸೊ ಅದನ್ನ ಅಸೆಸ್ಮೆಂಟ್ ಮಾಡಿ ಒಂದು ಸರ್ಟಿಫಿಕೇಟ್ ಅನ್ನ ಅಲ್ಲಿ ಅಪ್ಲೋಡ್ ಮಾಡಿರ್ತಾರೆ. ಅದನ್ನ ಕೂಡ ಡೌನ್ಲೋಡ್ ಮಾಡಿಕೊಂಡು ಅದನ್ನು ಕೂಡ ಅಟೆಸ್ಟೇಷನ್ ಮಾಡಿಸ್ಕೊಂಡು ಈ U D I D card ನ ಜೊತೆಗೆ ಅದನ್ನು ಕೂಡ ಅಟೆಸ್ಟೇಷನ್ ಮಾಡಿಸ್ಕೊಂಡು ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಹಂತದಲ್ಲಿ ಅದನ್ನ ಪ್ರೊಡ್ಯೂಸ್ ಮಾಡಬೇಕು. ಹಾಗೆಯೇ ತೃತೀಯ ಲಿಂಗ ಮೀಸಲಾತಿ ಕೋರಿರುವಂತಹ ಅಭ್ಯರ್ಥಿಗಳು ತೃತೀಯ ಲಿಂಗಕ್ಕೆ ಸಂಬಂಧಪಟ್ಟ ಹಾಗೆ ಜಿಲ್ಲಾ ದಂಡಾಧಿಕಾರಿಗಳು ಜಾರಿ ಮಾಡಿರುವಂತಹ ತೃತೀಯ ಲಿಂಗ ಪ್ರಮಾಣ ಪತ್ರವನ್ನ ಸಲ್ಲಿಸತಕ್ಕದ್ದು ಅಂತೇಳಿ ಕೊಟ್ಟಿದ್ದಾರೆ. ಸೊ ಇವಿಷ್ಟು ಡಾಕ್ಯುಮೆಂಟ್ಸ್ ಗಳನ್ನು ನೀವು ಕಡ್ಡಾಯವಾಗಿ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಹೋಗುವಾಗ ನಿಮ್ಮ ಜೊತೆ ಇಟ್ಕೊಂಡೆ ನೀವು ಹೋಗ್ಬೇಕು.
ಸೊ ಇನ್ನು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಹಾಜರಾಗುವಂತಹ ಅಭ್ಯರ್ಥಿಗಳಿಗೆ ಪ್ರಮುಖವಾಗಿರುವಂತಹ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಹೇಳಿದ್ರೆ ಅಭ್ಯರ್ಥಿಗಳು ನಿಮಗೆ ಸೂಚಿಸಿದಂತಹ ದಿನಾಂಕದಂದು ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಹಾಜರಾಗಬೇಕು. ಸೊ ನೀವು ಕೆ ಇ ಎ ಕಚೇರಿಗೆ ಅಲ್ಲಿ ಏನು ನಿಮಗೆ ಟೈಮ್ ಸ್ಲಾಟ್ ಅನ್ನು ಕೊಟ್ಟಿರ್ತಾರೆ, ಅದಕ್ಕಿಂತ ಒಂದು ಒಂದೂವರೆ ಗಂಟೆ ಮುಂಚೆಯೇ ಅಲ್ಲಿಗೆ ರೀಚ್ ಆಗೋದು ಬೆಸ್ಟ್. ನೀವು ಕೆ ಇ ಎ ಕಚೇರಿಗೆ ಹೋದ ತಕ್ಷಣ ಅಲ್ಲಿ ಹೊರಗಡೆ ಕೌಂಟರ್ ಅಲ್ಲಿ ನಿಮ್ಮ ಐಡೆಂಟಿಟಿಯನ್ನ ಕನ್ಫರ್ಮ್ ಮಾಡ್ತಾರೆ. ಆ ನಂತರ ನಿಮ್ಮನ್ನ ಒಳಗಡೆ ಬಿಡ್ತಾರೆ. ಸೊ ಅಲ್ಲಿ ಒಳಗಡೆ ಸಂಬಂಧಪಟ್ಟಂತಹ ವಿಷಯದ ಡಾಕ್ಯುಮೆಂಟ್ ವೆರಿಫಿಕೇಶನ್ ನಡೀತಾ ಇರ್ತದೆ. ಸೊ ನಿಮ್ಮ ಸೀರಿಯಲ್ ನಂಬರ್ ವೈಸ್ ನಿಮ್ಮನ್ನ ಕರಿತಾ ಹೋಗ್ತಾರೆ. ಸೊ ನಿಮ್ಮ ಸೀರಿಯಲ್ ನಂಬರ್ ಬರುವಾಗ ನೀವು ನಿಮ್ಮ ಡಾಕ್ಯುಮೆಂಟ್ ಅನ್ನ ಅಲ್ಲಿ ಪ್ರೊಡ್ಯೂಸ್ ಮಾಡಬೇಕು, ನಿಮ್ಮನ್ನ ಕರೀತಾರೆ. ಸೊ ಅಲ್ಲಿ ಕರೆದು ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ನೋಡ್ತಾರೆ. ಸೊ ಎಲ್ಲಾ ಡಾಕ್ಯುಮೆಂಟ್ಸ್ ಗಳು ಕರೆಕ್ಟ್ ಇದೆ ಅಂತ ಹೇಳಿದ್ರೆ ಅಲ್ಲಿ ನಿಮ್ಗೆ ಒಂದು ಎಕ್ನಾಲಜ್ಮೆಂಟ್ ಅನ್ನ ಕೊಡ್ತಾರೆ. ಎಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ಸಬ್ಮಿಟ್ ಮಾಡಿದ್ದಾರೆ ಅಂತ ಹೇಳಿ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಕಂಪ್ಲೀಟ್ ಆಗಿದೆ ಅಂತ ಹೇಳಿ ಒಂದು ಎಕ್ನಾಲಜ್ಮೆಂಟ್ ಅನ್ನ ಸೀಲ್ ಅಂಡ್ ಸೈನ್ ಹಾಕಿ ಕೊಡ್ತಾರೆ. ಸೊ ಆ ನಂತರ ನಿಮ್ಗೆ ಅಲ್ಲೇ ಕೆಸೆಟ್ eligibility certificate ಅನ್ನ ಕೊಡ್ತಾರೆ. ಕಳೆದ ವರ್ಷ ಈ ರೀತಿ ಮಾಡಿದ್ರು, ಅಲ್ಲೇ ಕೊಟ್ಟಿದ್ರು, ಇಮಿಡಿಯೇಟ್ ಆಗಿ ಅಲ್ಲೇ ಕೆಸೆಟ್ eligibility certificate ಅನ್ನ ಕೊಡ್ತಾರೆ ಬೇರೆ ಕೌಂಟರ್ ಅಲ್ಲಿ. ಸೊ ಈ ರೀತಿ ಒಂದು ಪ್ರೊಸೆಸ್ ಅನ್ನ ಮಾಡಿದ್ರು. ಈ ವರ್ಷ ಕೂಡ ಅದೇ ರೀತಿಯಲ್ಲಿ ಕೆಸೆಟ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ನಡೀಬಹುದು. ಸೊ ಇಲ್ಲಿ ಪ್ರಮುಖವಾಗಿರುವಂತಹ ಸೂಚನೆಯನ್ನು ಕೊಟ್ಟಿದ್ದಾರೆ. ಅರ್ಹತಾ ಪಟ್ಟಿಯಲ್ಲಿ ಹೆಸರಿರುವ ಆದರೆ ಸ್ನಾತಕೋತ್ತರ ಪದವಿ ಪೂರ್ಣಗೊಳ್ಳದ ಎಲ್ಲಾ ವರ್ಷಗಳ ಎಲ್ಲಾ ಎಲ್ಲಾ ವರ್ಷಗಳ ಅಥವಾ ಎಲ್ಲಾ ಸೆಮಿಸ್ಟರ್ಗಳ ಅಂಕಪಟ್ಟಿಗಳು ಇರದಂತಹ ಅಭ್ಯರ್ಥಿಗಳು ಮೂಲ ದಾಖಲಾತಿ ಪರಿಶೀಲನೆಗೆ ಹಾಜರಾಗುವಂತ ಅವಶ್ಯಕತೆ ಇರುವುದಿಲ್ಲ ಅಂತ ಹೇಳಿ ಕಳೆದ ವರ್ಷ ಕೊಟ್ಟಿದ್ರು. ಈ ವರ್ಷ ಏನ್ ಮಾಡ್ತಾರೆ ಗೊತ್ತಿಲ್ಲ. ಸೊ ಇದೇ ರೀತಿ ಪ್ರಕಟಣೆಯಲ್ಲಿ ಹೇಳಿದ್ರೆ ನೀವು ಅಂದ್ರೆ ಈಗ ಪ್ರಥಮ ವರ್ಷ ಅಥವಾ ದ್ವಿತೀಯ ವರ್ಷದ ಕೋರ್ಸ್ ನಲ್ಲಿ ವ್ಯಾಸಂಗ ಮಾಡ್ತಾ ಇರುವಂತಹ ಅಭ್ಯರ್ಥಿಗಳು ನಿಮಗೆ ಎಲ್ಲ ಮಾರ್ಕ್ಸ್ ಕಾರ್ಡ್ ಸಿಕ್ಕಿರಲ್ಲ, ಹಾಗಾಗಿ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಗೆ ಹೋಗುವಂತ ಅವಶ್ಯಕತೆ ಇಲ್ಲ. ಅಥವಾ ಈಗಾಗಲೇ ನಮ್ಮ ರಿಸಲ್ಟ್ ಬಂದಿದೆ, ನಮಗೆ ಎಲ್ಲ ಒರಿಜಿನಲ್ ಮಾರ್ಕ್ಸ್ ಬಂದಿಲ್ಲ ಅನ್ನುವಂತ ಅಭ್ಯರ್ಥಿಗಳು ಕೂಡ ಡಾಕ್ಯುಮೆಂಟ್ ವೆರಿಫಿಕೇಶನ್ ಗೆ ಹೋಗಬೇಕಾದಂತಹ ಅವಶ್ಯಕತೆ ಇಲ್ಲ. ನಿಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಗಳು ಇದ್ರೆ ಮಾತ್ರ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಗೆ ಹೋಗಬಹುದು ಅಂತ ಹೇಳಿ ಕಳೆದ ವರ್ಷ ಕೊಟ್ಟಿದ್ರು. ಈ ವರ್ಷ ಯಾವ ರೀತಿ ಸೂಚನೆಯನ್ನ ಕೊಡ್ತಾರೆ ಅದರ ಆಧಾರದಲ್ಲಿ ನೀವು ನಡ್ಕೊಳ್ಬೇಕು. ಸೊ ಇದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಅವರಿಗೆ ಮುಂದೆ ಯಾವ್ದಾದ್ರು ಒಂದು ಡೇಟ್ ಅನ್ನ ಕೊಡ್ತಾರೆ. ಸೊ ಇಂತಿಂತ ದಿನಾಂಕದಂದು ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಗೆ ಹಾಜರಾಗಬೇಕು ಅಂತ ಹೇಳಿ ಒಂದು ಸಪರೇಟ್ ಆದಂತಹ ಡೇಟ್ ಅನ್ನ ಕೊಡ್ತಾರೆ. ಆಗ ನೀವು ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಶನ್ ಗೆ ನೀವು ಹೋಗ್ಬೇಕು. ನಿಮ್ಗೆ ಎರಡು ವರ್ಷಗಳ ಟೈಮ್ ಇದೆ. ಫೈನಲ್ ರಿಸಲ್ಟ್ ಬಂದು ರಿಸಲ್ಟ್ ಬಂದ ನಂತರ ಎರಡು ವರ್ಷಗಳ ಟೈಮ್ ಇದೆ. ಸೊ ಅದರ ಒಳಗಡೆ ನೀವು ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅನ್ನ ಮಾಡ್ಕೊಳ್ಬಹುದು. ಸೆಟ್ ಅನ್ನ ನೀವು ರೆಗ್ಯುಲರ್ ಆಗಿ ಚೆಕ್ ಮಾಡ್ತಾ ಇರಬೇಕು. ಯಾವಾಗ ಕರೀತಾರೆ ಅದನ್ನ ನೋಡ್ಕೊಂಡು ಕೆ ಇ ಅಧಿಕಾರಿಗಳನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಗೆ ಹಾಜರಾಗಬೇಕು. ಹಾಗೆಯೇ ಅಭ್ಯರ್ಥಿಗಳು ಸಲ್ಲಿಸಿರುವಂತಹ ಮಾಹಿತಿಗಳು ಅಥವಾ ದಾಖಲೆಗಳು ಸುಳ್ಳು ಅಥವಾ ತಿದ್ದುಪಡಿ ಮಾಡಿದಂತಹ ದಾಖಲೆಗಳು ಅಥವಾ ಟ್ಯಾಂಪರ್ಡ್, ಫಾರ್ಜ್ಡ್ ಆರ್ ಫ್ಯಾಬ್ರಿಕೇಟೆಡ್ ಡಾಕ್ಯುಮೆಂಟ್ಸ್ ಗಳಂತೇಳಿ ಕಂಡು ಬಂದಂತ ಸಂದರ್ಭದಲ್ಲಿ ಅಂತಹ ಅಭ್ಯರ್ಥಿಯ ಅಭ್ಯರ್ಥಿತನವನ್ನ, ಕ್ಯಾಂಡಿಡೇಚರನ್ನ ಯಾವುದೇ ಮುನ್ಸೂಚನೆ ಇಲ್ಲದೆ ರದ್ದುಗೊಳಿಸಲಾಗುವುದು ಹಾಗೂ ಅವರ ಅರ್ಹತೆಯನ್ನ ಯಾವುದೇ ಸಮಯದಲ್ಲಾದರೂ ರದ್ದುಪಡಿಸಲಾಗುವುದು ಮತ್ತು ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದು. ಸೊ ಒಂದು ವೇಳೆ ಅಭ್ಯರ್ಥಿಗಳು ಕೆಸೆಟ್ ಎಲಿಜಿಬಿಲಿಟಿ ಪಟ್ಟಿಯಲ್ಲಿರುವಂತಹ ಅಭ್ಯರ್ಥಿಗಳು ಸುಳ್ಳು ದಾಖಲಾತಿಗಳನ್ನ, ಫೋರ್ಜರಿ ಡಾಕ್ಯುಮೆಂಟ್ಸ್ ಗಳನ್ನ, ಫೋರ್ಜರಿ ಮಾಡಿದಂತಹ ಡಾಕ್ಯುಮೆಂಟ್ಸ್ ಗಳನ್ನ ಡಾಕ್ಯುಮೆಂಟ್ ವೆರಿಫಿಕೇಶನ್ ಹಂತದಲ್ಲಿ ಪ್ರೊಡ್ಯೂಸ್ ಮಾಡಿದ್ರೆ, ಅಲ್ಲಿ ಸಿಕ್ಕಿಬಿದ್ರೆ ನಿಮ್ಮ ಕ್ಯಾಂಡಿಡೇಚರ್ ಅನ್ನೇ ರಿಜೆಕ್ಟ್ ಮಾಡ್ತಾರೆ. ನಿಮ್ಗೆ ಕೆಸೆಟ್ eligibility certificate ಅನ್ನ ಕೊಡೋದು ಬಿಡಿ, ನಿಮ್ಮನ್ನ ಯಾವುದೇ ನೇಮಕಾತಿಗಳಿಗೆ ಸರ್ಕಾರಿ ಉದ್ಯೋಗಕ್ಕೆ ಅಪ್ಲೈ ಮಾಡದ ಹಾಗೆ, ಸರ್ಕಾರಿ ನೇಮಕಾತಿಗೆ ನೀವು ಅಪ್ಲೈ ಮಾಡದ ಹಾಗೆ ನಿಮ್ಮನ್ನ ಡಿಬಾರ್ ಮಾಡ್ತಾರೆ, ಬಾರ್ ಮಾಡ್ತಾರೆ. ಹಾಗಾಗಿ ನಿಮ್ಮ ವಿರುದ್ಧ ಕಾನೂನು ಕ್ರಮವನ್ನು ಕೂಡ ಜರುಗಿಸಬಹುದು. ಹಾಗಾಗಿ ಈ ರೀತಿಯ ಕೆಲಸಕ್ಕೆ ನೀವು ಕೈ ಹಾಕಬೇಡಿ, ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಸೊ ಆನಂತರ ಪ್ರಮುಖವಾಗಿ ಮೂಲ ದಾಖಲಾತಿಗಳ ಪರಿಶೀಲನೆಗೆ ಅಭ್ಯರ್ಥಿಯು ಖುದ್ದು ಹಾಜರಾಗತಕ್ಕದ್ದು. ಅಭ್ಯರ್ಥಿಯು ಫಿಸಿಕಲಿ ಆತನೇ ಅಟೆಂಡ್ ಆಗಬೇಕು. ಒಂದು ವೇಳೆ ಅಭ್ಯರ್ಥಿಗೆ ಪ್ರಯಾಣ ಮಾಡಲು ವೈದ್ಯರು ಸಲಹೆ ಮೂಲಕ ನಿಷೇಧಿಸಿದ್ದಲ್ಲಿ ಸೂಕ್ತ ವೈದ್ಯಕೀಯ ಪ್ರಮಾಣ ಪತ್ರ ಮತ್ತು ಅಭ್ಯರ್ಥಿಯ ಮೂಲ ದಾಖಲೆಗಳು ಹಾಗೂ ಒಪ್ಪಿಗೆ ಪತ್ರದೊಂದಿಗೆ ಹತ್ತಿರದ ಸಂಬಂಧಿಗಳು ಮೂಲ ದಾಖಲಾತಿಗಳೊಂದಿಗೆ ಹಾಜರಾಗಬಹುದು ಅಂತ ಹೇಳಿ ಹೇಳಿದ್ದಾರೆ. ಸೊ ಇದು ಕೇವಲ ವೈದ್ಯಕೀಯ ಕಾರಣಕ್ಕೆ ಮಾತ್ರ, ಮೆಡಿಕಲ್ ರೀಸನ್ಗೆ ಮಾತ್ರ. ಒಂದು ವೇಳೆ ಕೆಸೆಟ್ ಎಲಿಜಿಬಿಲಿಟಿಯನ್ನು ಪಡ್ಕೊಂಡಂತಹ ಅಭ್ಯರ್ಥಿ ವೈದ್ಯಕೀಯ ಕಾರಣದಿಂದಾಗಿ ದೂರ ಪ್ರಯಾಣವನ್ನ ಮಾಡಬಾರ್ದು ಅನ್ನುವಂಥ ಒಂದು ಸಲಹೆಯನ್ನ ವೈದ್ಯರು ನೀಡಿದ್ರೆ ಇಂತಹ ಸಂದರ್ಭದಲ್ಲಿ ಮಾತ್ರ ವೈದ್ಯರ ಪ್ರಮಾಣ ಪತ್ರ ಬೇಕು. ಈತನ ಈತ ದೂರ ಪ್ರಯಾಣವನ್ನ ಮಾಡಬಾರ್ದು, ಇಂತಿಂತಹ ಸಮಸ್ಯೆಯಿಂದ ಆತ ಬಳಲ್ತಾ ಇದ್ದಾನೆ ಅನ್ನುವಂತ ಒಂದು ಸರ್ಟಿಫಿಕೇಟ್ ಅನ್ನ ಇಟ್ಕೊಂಡು ಆತನ ಒಪ್ಪಿಗೆ ಪತ್ರದೊಂದಿಗೆ ಆತ ಹೇಳಬೇಕು, ತನ್ನ ಬದಲಾಗಿ ಇಂತಿಂಥವರು ತನ್ನ ತಂದೆಯೋ ತಾಯಿಯೋ ಅಕ್ಕ ತಂಗಿ ಅಣ್ಣ ತಮ್ಮ, ಸೊ ಇಂತಹ ಹತ್ತಿರದ ಸಂಬಂಧಿಗಳು ಅಥವಾ ರಕ್ತ ಸಂಬಂಧಿಗಳು ನೀವು ಅವರ ಪರವಾಗಿ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಹಾಜರಾಗಬೇಕು. ಪ್ರೊವೈಡೆಡ್ ನಿಮಗೆ ಸೂಕ್ತವಾದಂತಹ ಮೆಡಿಕಲ್ ಸರ್ಟಿಫಿಕೇಟ್ ಇರಬೇಕು, ಹಾಗೆಯೇ ಅಭ್ಯರ್ಥಿಯ ಒಪ್ಪಿಗೆ ಪತ್ರವನ್ನು ಕೂಡ ನೀವು ನಿಮ್ಮ ಜೊತೆ ತೆಗೆದುಕೊಂಡು ಹೋಗಬೇಕು. ಇದು ಕೇವಲ ಮೆಡಿಕಲ್ ಪರ್ಪಸ್ಗೆ ಮಾತ್ರ, ಮೆಡಿಕಲ್ ರೀಸನ್ ಇಂದಾಗಿ ಮಾತ್ರ. ಒಂದು ವೇಳೆ ಆತನಿಗೆ ಯಾವುದೇ ಒಂದು ಗಂಭೀರವಾದಂತಹ ಕಾಯಿಲೆ ಇದ್ದಂಥ ಸಂದರ್ಭದಲ್ಲಿ, ಸಾಂಕ್ರಾಮಿಕ ಕಾಯಿಲೆ ಇದ್ದಂಥ ಸಂದರ್ಭದಲ್ಲಿ ಅಥವಾ ಓಡಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ಈ ಒಂದು ಅವಕಾಶವನ್ನ ಕೊಟ್ಟಿದ್ದಾರೆ. ಹಾಗೆಯೇ ಪ್ರಾಧಿಕಾರವು ನಿಗದಿಪಡಿಸಿದಂತಹ ದಿನಾಂಕದಂದು ಅಭ್ಯರ್ಥಿಗಳು ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗದಿದ್ದಲ್ಲಿ ಅಂತಹ ಅಭ್ಯರ್ಥಿಗಳಿಗೆ ಮತ್ತೊಮ್ಮೆ ಅವಕಾಶ ನೀಡಲಾಗುವುದಿಲ್ಲ ಅಂತೇಳಿ ಹೇಳಿದ್ದಾರೆ. ಅವರು ಯಾವಾಗ ಒಂದು ಡೇಟ್ ಅನ್ನ ಫಿಕ್ಸ್ ಮಾಡ್ತಾರೆ ನಿಮ್ಮ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಾಗೆ ಅದೇ ದಿನಾಂಕದಂದು ನೀವು ಹೋಗ್ಬೇಕು. ಸೊ ಅದನ್ನ ಬಿಟ್ಟು ನೀವು ಬೇರೆ ದಿನಾಂಕದಂದು ಹೋಗ್ತೇವೆ ಅಂತೇಳಿ ನೀವು ಅನ್ಕೊಂಡ್ರೆ ನಿಮಗೆ ಕೆಸೆಟ್ eligibility certificate ಸಿಗೋದಿಲ್ಲ ಅಂತೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗೆಯೇ ಅಭ್ಯರ್ಥಿಗಳು ಮೂಲ ದಾಖಲೆಗಳ ಸಮಯದಲ್ಲಿ ಸಂಬಂಧಪಟ್ಟಂತ ಪ್ರಮಾಣ ಪತ್ರಗಳನ್ನು ಹಾಜರುಪಡಿಸದಲ್ಲಿ ಕೂಡ ಅಂತ ಅಭ್ಯರ್ಥಿಗಳನ್ನು ಅರ್ಹರೆಂದು ಪರಿಗಣಿಸಲಾಗುವುದಿಲ್ಲ ಅಂತೇಳಿ ಹೇಳಿದ್ದಾರೆ. ಸೊ ಡಾಕ್ಯುಮೆಂಟ್ ವೆರಿಫಿಕೇಶನ್ ಹಂತದಲ್ಲಿ ನೀವು ಅಪ್ಲಿಕೇಶನ್ ಅಲ್ಲಿ ಏನು ಮೆನ್ಷನ್ ಮಾಡಿರ್ತೀರಿ, ಫಿಲ್ ಅಪ್ ಮಾಡಿರ್ತೀರಿ, ಅದಕ್ಕೆ ಸಂಬಂಧಪಟ್ಟಂತ ಎಲ್ಲಾ ಡಾಕ್ಯುಮೆಂಟ್ಸ್ ಗಳನ್ನ, ಪ್ರೂಫ್ ಗಳನ್ನ ನೀವು ಅಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಹಂತದಲ್ಲಿ ಪ್ರೊಡ್ಯೂಸ್ ಮಾಡಬೇಕು. ಯಾವುದೇ ಒಂದು ಡಾಕ್ಯುಮೆಂಟ್ಸ್ ಇಲ್ಲ ಅಂತ ಹೇಳಿದ್ರು ಕೂಡ ನಿಮ್ಮನ್ನ ಇನ್ಕಂಪ್ಲೀಟ್ ಅಂತೇಳಿ, ಇನ್ಕಂಪ್ಲೀಟ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಂತೇಳಿ ಅಲ್ಲಿ ಮೆನ್ಷನ್ ಮಾಡ್ತಾರೆ. ನಿಮಗೆ ಕೆಸೆಟ್ eligibility certificate ಅನ್ನ ಕೊಡುವುದಿಲ್ಲ. ಹಾಗೆಯೇ ಇನ್ನೊಂದು ಪ್ರಮುಖವಾಗಿರುವಂತಹ ಸೂಚನೆ ಏನಂತ ಹೇಳಿದ್ರೆ, ಅಭ್ಯರ್ಥಿಗಳ ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗಲು ಪ್ರತ್ಯೇಕ ಮಾಹಿತಿ ನೀಡಲಾಗುವುದಿಲ್ಲ. ಅಭ್ಯರ್ಥಿಗಳು ಕಡ್ಡಾಯವಾಗಿ ಪ್ರಾಧಿಕಾರದ ವೆಬ್ಸೈಟ್ ನಿಂದ ಮಾಹಿತಿಯನ್ನ ಪಡೆಯತಕ್ಕದ್ದು ಅಂತೇಳಿ ಹೇಳಿದ್ದಾರೆ. ಸೊ ಕೆಸೆಟ್ ಎಲಿಜಿಬಲ್ ಆದಂತಹ ಅಭ್ಯರ್ಥಿಗಳಿಗೆ ಸಪರೇಟ್ ಆಗಿ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಬನ್ನಿ ಅಂತೇಳಿ ನಿಮಗೆ ಕರೆ, ಸಂದೇಶಗಳು ಅಥವಾ ಇಮೇಲ್ ಗಳನ್ನ ಕಳಿಸುವುದಿಲ್ಲ ಪ್ರಾಧಿಕಾರದ ಕಡೆಯಿಂದ. ಸೊ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ ರೆಗ್ಯುಲರ್ ಆಗಿ ಕೆ ಇ ವೆಬ್ಸೈಟ್ ಅನ್ನ ವಿಸಿಟ್ ಮಾಡಿ ಅಲ್ಲಿ KSET two thousand twenty five ಸೆಕ್ಷನ್ಗೆ ಹೋಗಿ ಏನಾದ್ರೂ ಪ್ರಕಟಣೆಯನ್ನ ಹೊರಡಿಸಿದ್ದಾರಾ ಅನ್ನುವಂಥದ್ದನ್ನ ನೀವು ಚೆಕ್ ಮಾಡ್ಕೊಳ್ಬೇಕು. ರೆಗ್ಯುಲರ್ ಆಗಿ ಚೆಕ್ ಮಾಡ್ಕೊಳ್ಬೇಕು, ಡೈಲಿ ಒನ್ಸ್ ಆದ್ರೂ ಚೆಕ್ ಮಾಡ್ಕೊಳ್ಳಿ. ರಿಸ ಈಗ ಫೈನಲ್ ರಿಸಲ್ಟ್ ಬಂದ ನಂತರ ಯಾವಾಗ ಬೇಕಿದ್ರು ಕೂಡ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಕರಿಬಹುದು. ಹಾಗಾಗಿ ಡೈಲಿ ಒಂದ್ಸಲ ಕೆಸೆಟ್ ಸೆಕ್ಷನ್ಗೆ ಹೋಗಿ ಆ, ಏನಾದ್ರೂ ಪ್ರಕಟಣೆ ಬಂದಿದೆ ಅಂತ ಹೇಳಿ ಅಲ್ಲಿ ನೀವು ಚೆಕ್ ಮಾಡ್ಕೊಳ್ಳಿ. ನಿಮಗೆ ಸಪರೇಟ್ ಆದಂತಹ ಮಾಹಿತಿಯನ್ನ, ಇಂಟಿಮೇಷನ್ ಅನ್ನ ಕೊಡುವುದಿಲ್ಲ, ನೀವೇ ಚೆಕ್ ಮಾಡ್ಕೊಳ್ಬೇಕು. ನಿಮ್ಮ ದಿನಾಂಕವನ್ನ ನೋಡಿ ನೀವೇ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಹಾಜರಾಗಬೇಕು. ಇದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ನನಗೆ ಮೆಸೇಜ್ ಬರಲಿಲ್ಲ, ಇಮೇಲ್ ಬರಲಿಲ್ಲ ಅನ್ನೋ ಕಾರಣವನ್ನ ಕೊಡಬೇಡಿ. ಸೊ ನೀವೇ ಚೆಕ್ ಮಾಡ್ಕೊಂಡು ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಸಂಬಂಧಪಟ್ಟಂತ ದಿನಾಂಕದಂದು ನೀವು ಅಟೆಂಡ್ ಆಗಬೇಕು. ಸೊ ಈಗಾಗಲೇ ಹೇಳಿದಾಗೆ ಮೂಲ ದಾಖಲಾತಿಗಳ ಪರಿಶೀಲನೆಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಕಚೇರಿ, ಹದಿನೆಂಟನೇ ಕ್ರಾಸ್, ಸಂಪಿಗೆ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು. ಸೊ ಇಲ್ಲಿಗೆ ನೀವು ಹಾಜರಾಗಬೇಕು. ಸೊ ಕೆ ಇ ಎ ಕಚೇರಿ ಇರುವಂತದ್ದು ಬೆಂಗಳೂರಿನಲ್ಲಿರುವಂತಹ ಮಲ್ಲೇಶ್ವರಂನಲ್ಲಿ. ಇಲ್ಲಿಗೆ ಹೋಗಿ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಅನ್ನ ಮಾಡ್ಕೊಳ್ಬೇಕು. ಸೊ ಇವಿಷ್ಟು ಪ್ರಮುಖವಾಗಿರುವಂತಹ ಸೂಚನೆಗಳನ್ನ ಆ, ಕೊಟ್ಟಿದ್ರು. ಸೊ ಈ ಬಾರಿ ಕೂಡ ಫೈನಲ್ ರಿಸಲ್ಟ್ ಬಂದ ನಂತರ ಆ, ಇದೇ ಸೂಚನೆಯನ್ನ ಕೊಡ್ತಾರೆ. ಸೊ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಯಾವಾಗ ಕರೆದ್ರು ಕೂಡ ನೀವು ರೆಡಿಯಾಗಿರ್ಬೇಕು. ಎಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ಈಗಿನಿಂದಲೇ ರೆಡಿ ಮಾಡಿ ಇಟ್ಕೊಳ್ಳಿ. ನಿಮಗೆ ಟೈಮ್ ಏನು ತುಂಬಾ ಸಿಗಲ್ಲ. ಇವತ್ತು ಫೈನಲ್ ರಿಸಲ್ಟ್ ಬಂದು ಇವತ್ತೇ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಪ್ರಕಟಣೆಯನ್ನ ಆ, ಹೊರಡಿಸಬಹುದು. ಆ ನಂತರ ನಿಮಗೆ ಒಂದು ಎರಡು ದಿವಸಗಳ ಕಾಲಾವಕಾಶ ಮಾತ್ರ ಸಿಗ್ಬೋದು, ಅಥವಾ ವೆರಿ ನೆಕ್ಸ್ಟ್ ಡೇ ಕೂಡ ನಿಮ್ಮನ್ನ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಕರೀಬಹುದು. ಹಾಗಾಗಿ ಎಲ್ಲ ಅರ್ಹ ಅಭ್ಯರ್ಥಿಗಳು ಕೂಡ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಸಿದ್ಧರಾಗಿರಬೇಕು. ಸೊ ಇದ್ರ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಗಳಿದ್ರು ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನ ಮಾಡಬಹುದು. Thank you, ನಮಸ್ತೆ.